ಭಾರತೀಯ ವಿದ್ಯಾರ್ಥಿಗಳಿಗೆ ಕನಸಾಗ್ತಿದೆ ಅಮೆರಿಕ. ವರ್ಷದಿಂದ ವರ್ಷಕ್ಕೆ ಎಫ್ ಒನ್ ವೀಸಾ ರಿಜೆಕ್ಟ್ ಹೆಚ್ಚಳ. ಜಗತ್ತಿನ ಬಹುಪಾಲು ಜನರು ಅಮೆರಿಕಕ್ಕೆ ಹೋಗಬೇಕು, ಅಲ್ಲಿ ಓದಬೇಕು ಅಂತ ಕನಸನ್ನ ಕಂಡೇ ಕಂಡಿರ್ತಾರೆ. ಅಷ್ಟರ ಮಟ್ಟಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅಮೆರಿಕ ಹೆಸರು ಮಾಡಿದೆ. ಬೇರೆ ದೇಶದ ಜನ ಅಮೆರಿಕದಲ್ಲಿ ಓದಬೇಕು ಅಂದ್ರೆ ವಿದ್ಯಾರ್ಥಿ ವೀಸಾ ಅಥವಾ ಎಫ್ ಒನ್ ವೀಸಾವನ್ನ ಪಡೆಯಬೇಕು. ಆದರೆ ಇತ್ತೀಚೆಗೆ ಅಮೆರಿಕದ ಆಡಳಿತ ಎಫ್ ಒನ್ ವೀಸಾ ಅರ್ಜಿಗಳನ್ನ ಭಾರೀ ಪ್ರಮಾಣದಲ್ಲಿ ರಿಜೆಕ್ಟ್ ಮಾಡ್ತಾ ಇದ್ದು, ಬಹಳಷ್ಟು ಜನಕ್ಕೆ ಅಮೆರಿಕ ಕನಸಾಗಿಯೇ ಉಳಿಯುತ್ತಾ ಇದೆ. ಅದರಲ್ಲೂ ಕಳೆದ ವರ್ಷವಂತೂ ಅಮೆರಿಕ ಶೇಕಡ ನಲವತ್ತೊಂದರಷ್ಟು ವಿದ್ಯಾರ್ಥಿ ವೀಸಾ ಅರ್ಜಿಗಳನ್ನು ತಿರಸ್ಕರಿಸಿದೆ. ಈ ಪ್ರಮಾಣ ಕಳೆದ ಒಂದು ದಶಕದಲ್ಲಿಯೇ ಅಧಿಕ ಆಗಿದೆ. ಈ ಎಲ್ಲವನ್ನ ನೋಡಿದಾಗ ಟ್ರಂಪ್ ಆಡಳಿತಕ್ಕೆ ಬರುವ ಮುನ್ನವೇ ಅಮೆರಿಕ ತನ್ನ ವಲಸೆ ನೀತಿಯನ್ನ ಕಠಿಣ ಮಾಡಿರುವ ರೀತಿ ಕಾಣ್ತಾ ಇದೆ. ಹೌದು, ವಿಶ್ವದ ಶೈಕ್ಷಣಿಕ ತಾಣವಾಗಿರುವ ಅಮೆರಿಕ ಇತ್ತೀಚೆಗೆ ಎಫ್ ಒನ್ ವೀಸಾಗಳನ್ನು ರಿಜೆಕ್ಟ್ ಮಾಡುವ ಪ್ರವೃತ್ತಿಯನ್ನ ಹೆಚ್ಚಿಸಿದೆ. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಶೇಕಡ ನಲವತ್ತೊಂದರಷ್ಟು ಎಫ್ ಒನ್ ವೀಸಾ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದೆ. ಕಳೆದ ವರ್ಷ ಎಫ್ ಒನ್ ವೀಸಾ ಪಡೆಯಲು ಆರು ಪಾಯಿಂಟ್ ಏಳು ಒಂಬತ್ತು ಲಕ್ಷ ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಇದರಲ್ಲಿ ಎರಡು ಪಾಯಿಂಟ್ ಏಳು ಒಂಬತ್ತು ಲಕ್ಷ ಅರ್ಜಿಗಳನ್ನು ಅಮೆರಿಕ ತಿರಸ್ಕರಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಹೋಲಿಸಿದರೆ ಈ ಪ್ರಮಾಣ ಶೇಕಡ ಐದರಷ್ಟು ಏರಿಕೆಯಾಗಿದ್ದು, ಆ ಸಮಯದಲ್ಲಿ ಆರು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ ಅರ್ಜಿಗಳು ಸಲ್ಲಿಕೆಯಾಗಿದ್ದರೆ ಅದರಲ್ಲಿ ಶೇಕಡ ಮೂವತ್ತಾರರಷ್ಟು ಅರ್ಜಿಗಳು ರಿಜೆಕ್ಟ್ ಆಗಿದ್ವು. ಅದರಲ್ಲೂ ಭಾರತೀಯ ವಿದ್ಯಾರ್ಥಿಗಳ ಮೇಲೆ ಈ ರಿಜೆಕ್ಟ್ ನೀತಿ ಭಾರೀ ಪರಿಣಾಮವನ್ನು ಬೀರಿದೆ. ದೇಶವಾರು ರಿಜೆಕ್ಟ್ ಆದ ವೀಸಾ ಅರ್ಜಿಗಳ ಡೇಟಾ ಲಭ್ಯವಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಮತ್ತು ಸೆಪ್ಟೆಂಬರ್ ನಡುವೆ ಭಾರತೀಯರು ಪಡೆದ ಎಫ್ ಒನ್ ವೀಸಾಗಳ ಸಂಖ್ಯೆಯಲ್ಲಿ ಭಾರೀ ಇಳಿಕೆ ಕಂಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹೋಲಿಸಿದರೆ ಎಫ್ ಒನ್ ವೀಸಾಗಳ ಪ್ರಮಾಣ ಶೇಕಡ ಮೂವತ್ತೆಂಟರಷ್ಟು ಕುಸಿತ ಕಂಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಎಫ್ ಒನ್ ವೀಸಾಗಳನ್ನು ಭಾರತೀಯರಿಗೆ ಅಮೆರಿಕ ನೀಡಿದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇವಲ ಅರವತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಫ್ ಒನ್ ವೀಸಾಗಳನ್ನು ಭಾರತೀಯರಿಗೆ ವಿತರಿಸಲಾಗಿದೆ. ವಲಸೆ ಮತ್ತು ರಾಷ್ಟ್ರೀಯತೆ ಕಾಯ್ದೆ ಹಾಗೂ ಫೆಡರಲ್ ನಿಯಮಗಳ ನಿಬಂಧನೆಗಳಿಗೆ ಅನುಗುಣವಾಗಿ ವೀಸಾ ವಿತರಣೆ ಬಗ್ಗೆ ನಿರ್ಧರಿಸಲಾಗ್ತಾ ಇದೆ. ಯಾವ ಕಾರಣಕ್ಕೆ ವೀಸಾ ಅರ್ಜಿಗಳನ್ನು ರಿಜೆಕ್ಟ್ ಮಾಡಲಾಗ್ತಾ ಇದೆ ಎಂಬುದನ್ನು ಅಮೆರಿಕ ಸರ್ಕಾರ ಇನ್ನೂ ಕೂಡ ಬಹಿರಂಗಪಡಿಸಿಲ್ಲ. ರಿಜೆಕ್ಟ್ ಹೆಚ್ಚಾದರೂ ಭಾರತೀಯ ವಿದ್ಯಾರ್ಥಿಗಳೇ ಹೆಚ್ಚು. ಹೆಚ್ ಒನ್ ಬಿ ವೀಸಾ ನಿಯಮದಲ್ಲಿ ಸುಧಾರಣೆಗೆ ಆಗ್ರಹ. ಎಷ್ಟೊಂದು ಎಫ್ ಒನ್ ವೀಸಾಗಳನ್ನು ರಿಜೆಕ್ಟ್ ಮಾಡಿದರೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ಅಮೆರಿಕಕ್ಕೆ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಕಳುಹಿಸಿದ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮಿದೆ. ಈ ಮೂಲಕ ಎರಡು ಸಾವಿರದ ಒಂಬತ್ತರ ಬಳಿಕ ಚೀನಾವನ್ನ ಈ ವಿಷಯದಲ್ಲಿ ಮೊದಲ ಬಾರಿಗೆ ಭಾರತ ಹಿಂದೆ ಹಾಕಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅಮೆರಿಕದಲ್ಲಿ ಮೂರು ಪಾಯಿಂಟ್ ಮೂವತ್ತ ಒಂದು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿದ್ದು, ಅಮೆರಿಕದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ಸಮೂಹದ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕರಷ್ಟಿದ್ದಾರೆ ಅಂತ ಹೇಳಲಾಗಿದೆ. ಅದಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಳು ಸಾವಿರಕ್ಕೂ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ತಮ್ಮ ವೀಸಾ ಅವಧಿ ಮುಗಿದ ಬಳಿಕವೂ ಅಮೆರಿಕದಲ್ಲಿಯೇ ಉಳಿದಿದ್ದಾರೆ ಅಂತ ವರದಿಯಾಗಿದೆ. ಈ ಹಿನ್ನೆಲೆ ಎಚ್ ಒನ್ ಬಿ ವೀಸಾದಲ್ಲಿ ಸುಧಾರಣೆ ತರುವಂತೆ ವಲಸೆ ತಜ್ಞರು ಕಾಂಗ್ರೆಸ್ಗೆ ಆಗ್ರಹಿಸಿದ್ದು, ಟ್ರಂಪ್ ಆಡಳಿತ ವೀಸಾ ನಿಯಮಗಳನ್ನು ಇನ್ನೂ ಕಠಿಣಗೊಳಿಸುತ್ತಾ ಅಥವಾ ಸರಳಗೊಳಿಸುತ್ತಾ ಎಂಬುದನ್ನು ನೋಡಬೇಕಿದೆ. ಎಫ್ ಒನ್ ವೀಸಾ ರಿಜೆಕ್ಟ್ ಆಗ್ತಿರೋದು ಯಾಕೆ? ಅಮೆರಿಕದ ಅಧಿಕಾರಿಗಳು ಏನನ್ನ ಬಯಸುತ್ತಾರೆ? ಎಫ್ ಒನ್ ವೀಸಾಗಳ ತಿರಸ್ಕಾರಕ್ಕೆ ಹಲವು ಕಾರಣಗಳಿದ್ದು, ಪ್ರಮುಖವಾಗಿ ವ್ಯಾಸಂಗ ಮುಗಿದ ಮೇಲೆ ವಾಪಸ್ ತಮ್ಮ ದೇಶಕ್ಕೆ ತೆರಳುತ್ತಾರೋ ಇಲ್ಲವೋ ಎಂಬುದನ್ನು ಅಮೆರಿಕ ಸರ್ಕಾರ ನೋಡುತ್ತೆ. ನಿಮಗೆ ವಾಪಸ್ ಬರುವ ಉದ್ದೇಶ ಇಲ್ಲ ಅಂದ್ರೆ ವೀಸಾ ಕೊಡಲ್ಲ. ಜೊತೆಗೆ ಕರಿಯರ್ ಪ್ಲಾನ್ ಹಾಗೂ ಎಜುಕೇಶನ್ ಬಗ್ಗೆ ಸ್ಪಷ್ಟತೆ ಇಲ್ಲದಿದ್ದರೆ ವೀಸಾ ಸಿಗಲ್ಲ. ಅದರಲ್ಲೂ ಅಮೆರಿಕದಲ್ಲಿ ಕುಟುಂಬ ಇದ್ದರೆ ನಿಮಗೆ ವೀಸಾ ಸಿಗೋದು ಸ್ವಲ್ಪ ಕಷ್ಟ. ಹಣಕಾಸಿನ ಸಮಸ್ಯೆಗಳು ಕೂಡ ಪ್ರಮುಖವಾಗಿ ವೀಸಾ ರಿಜೆಕ್ಷನ್ಗೆ ಕಾರಣವಾಗುತ್ತೆ. ನೀವು ಸಾಕಷ್ಟು ಹಣವಿದೆ, ಅಧ್ಯಯನಕ್ಕೆ ಉಳಿಯಲು ಯಾವುದೇ ಹಣಕಾಸಿನ ಸಮಸ್ಯೆ ಆಗಲ್ಲ ಎಂಬುದನ್ನು ಅಧಿಕಾರಿಗಳಿಗೆ ನೀವು ಸಾಬೀತುಪಡಿಸಬೇಕು. ಜೊತೆಗೆ ವೀಸಾಗಾಗಿ ನಡೆಯುವ ಇಂಟರ್ವ್ಯೂನಲ್ಲಿ ಪಾಸ್ ಆಗಬೇಕು. ದಾಖಲೆಗಳು ಅಪೂರ್ಣವಾಗಿರಬಾರದು, ನಕಲಿಯಾಗಿರಬಾರದು, ವೀಸಾ ನಿಯಮಗಳನ್ನು ಉಲ್ಲಂಘಿಸಬಾರದು, ಕ್ರಿಮಿನಲ್ ಇತಿಹಾಸ ಇರಬಾರದು ಅಂತ ಅಮೆರಿಕ ಬಯಸುತ್ತೆ. ಯುರೋಪ್, ದುಬೈ ಕಡೆ ಮುಖ ಮಾಡ್ತಿರುವ ವಿದ್ಯಾರ್ಥಿಗಳು. ಭಾರಿ ಪ್ರಮಾಣದಲ್ಲಿ ಎಫ್ ಒನ್ ವೀಸಾಗಳನ್ನು ಅಮೆರಿಕ ರಿಜೆಕ್ಟ್ ಮಾಡ್ತಿರುವ ಹಿನ್ನೆಲೆ ಭಾರತೀಯ ವಿದ್ಯಾರ್ಥಿಗಳು ಬೇರೆ ದೇಶಗಳತ್ತ ಮುಖ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾತ್ರವಲ್ಲದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ವೀಸಾ ವಿತರಣೆಯ ಪ್ರಮಾಣ ಕೂಡ ಭಾರಿ ಇಳಿಕೆಯಾಗಲಿದೆ ಎನ್ನಲಾಗಿದೆ. ಅದಲ್ಲದೆ ಈಗ green card, H one B visa ಪಡೆಯಲು ರೂಲ್ಸ್ ಹೆಚ್ಚಾಗಿರುವುದರಿಂದ ಅವುಗಳ ಕಡೆ ಭಾರತೀಯ ವಿದ್ಯಾರ್ಥಿಗಳ ಒಲವು ಕಡಿಮೆಯಾಗಿದೆ. ಅದಕ್ಕಾಗಿಯೇ ಇಂಡಿಯನ್ ಸ್ಟೂಡೆಂಟ್ಸ್ ಯುರೋಪ್ ಮತ್ತು ದುಬೈ ಕಡೆ ಮುಖ ಮಾಡ್ತಾ ಇದ್ದು, ಅವುಗಳೇ ವಿದ್ಯಾರ್ಥಿಗಳ ಹಾಟ್ಸ್ಪಾಟ್ಗಳಾಗಿವೆ ಅಂತ ವೀಸಾ ಕನ್ಸಲ್ಟೆನ್ಸಿಗಳು ಹೇಳುತ್ತಿವೆ. ಒಟ್ಟಿನಲ್ಲಿ ಅಮೆರಿಕದ ವಲಸೆ ನೀತಿ ದಿನದಿಂದ ದಿನಕ್ಕೆ ಕಠಿಣವಾಗ್ತಾ ಇದೆ. ಇದಕ್ಕೂ ಮುನ್ನವೇ ವಿದ್ಯಾರ್ಥಿಗಳ ವೀಸಾಗಳನ್ನ ಅಮೆರಿಕ ಭಾರೀ ಪ್ರಮಾಣದಲ್ಲಿ ತಿರಸ್ಕರಿಸುತ್ತಾ ಇದ್ದು, ವಲಸೆ ನೀತಿಯನ್ನ ಮೊದಲಿಗಿಂತ ಕಠಿಣಗೊಳಿಸ್ತಾ ಇದೆ ಎಂಬುದು ಸ್ಪಷ್ಟವಾಗ್ತಾ ಇದೆ. ಇದರಿಂದ ಅಮೆರಿಕಕ್ಕೆ ಹೋಗಬೇಕು ಅಂದುಕೊಂಡಂತಹ ವಿದ್ಯಾರ್ಥಿಗಳು ಈಗ ದುಬೈ ಹಾಗೂ ಯುರೋಪ್ ಕಡೆ ಮುಖ ಮಾಡ್ತಾ ಇದ್ದು, ಅಮೆರಿಕದ ಕನಸು ಕನಸಾಗಿಯೇ ಉಳಿಯಲಿದೆ.